ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯಿಂದ ಇವತ್ತು ಆಯೋಜಿಸಿರುವಂಥ ಪತ್ರಿಕಾ ಪತ್ರಿಕೆಯ ಗೋಷ್ಠಿಗೆ ಆಗಮಿಸಿರುವಂಥ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತೇನೆ. ಹಿಂದಿನ ಹಿಂದೆ ಸೂಚಿಸಿರುವಂಥ ದಿನಾಂಕ ಹದಿನಾಲ್ಕು, ಇದೇ ತಿಂಗಳು ಹದಿನಾಲ್ಕಕ್ಕೆ ಭಾನುವಾರದಂದು ಗಣಪತಿ ವಿಸರ್ಜನೆ ಅದ್ಧೂರಿಯಿಂದ ಆಯೋಜಿಸಲು ಎಲ್ಲ ಸ ಕಮಿಟಿ ಮತ್ತು ನಮ್ಮ ಎಲ್ಲ ಹಿಂದೂ ಕಾರ್ಯಕರ್ತರಿಂದ ಸೂಚನೆ ಸೂಚಿಸಲಾಗಿದೆ. ಹಾಗೂ ಈ D J D J permission ಇಲ್ಲದಿರುವುದರಿಂದ ಸಾಂಸ್ಕೃತಿಕ ಕಲಾಮೇಳಗಳನ್ನು ಒಳಗೊಂಡಂತೆ ಮೆರವಣಿಗೆಯಲ್ಲಿ ಅದ್ಧೂರಿ ಆಗಿ ನಡೆಸಿಕೊಡುವ ನಡೆಸಿಕೊಡಲು ಧ್ವನಿವರ್ಧಕಗಳನ್ನು ಬಳಸಬೇಕಂತಂದು ಒಂದು ತೀರ್ಮಾನವನ್ನು ಕಮಿಟಿ ವತಿಯಿಂದ ತೆಗೆದುಕೊಂಡಿದ್ದೇವೆ.
ಧ್ವನಿವರ್ಧಕ ಧ್ವನಿವರ್ಧಕ ಈ ಡಿ ಜೆ ಅಲ್ಲ, ಮೈಕ್ ಟೈಪ್.
ಧ್ವನಿವರ್ಧಕ ಡಿ ಜೆ ಅಲ್ಲ, ಬಂದಂಥವರಿಗೆ ಆ ಧ್ವನಿವರ್ಧಕದ ಮುಖಾಂತರ ಮೆರವಣಿಗೆಯಲ್ಲಿ ಬಂದಂಥವರಿಗೆ ನಾವು ಸೂಚನೆ ಕೊಡೋದಾಗಲಿ ಮಾರ್ಗದರ್ಶನ ಮುಂದೆ ಮೆರವಣಿಗೆಯಲ್ಲಿ ಮಾರ್ಗದರ್ಶನ ಕೊಡೋಕ್ಕೂ ಒಂದು ಅನುಕೂಲ ಆಗುತ್ತೆ ಅಂತಂದು ಧ್ವನಿವರ್ಧಕಗಳನ್ನು ಅಳವಡಿಸ್ಬೇಕಂತಂದು ನಮ್ಮ ಹಿಂದೂ ಮಹಾಗಣಪತಿ ಜಾಗರಣ ವೇದಿಕೆಯ ವತಿಯಿಂದ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತದೆ. ಸುಮಾರು ಒಂದು ಮೆರವಣಿಗೆ ಮುಗಿಯುವವರೆಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಮ್ಮ ಕಮಿಟಿ ವತಿಯಿಂದ ಅದನ್ನು ಏರ್ಪಡಿಸಲಾಗಿದೆ. ಮೆರವಣಿಗೆ ಎರಡು ಗಂಟೆಗೆ ನಾವು ಇಲ್ಲಿದ್ದ ಮೆರವಣಿಗೆಯನ್ನು ಗಣಪತಿ ವಿಸರ್ಜನೆ ಎರಡು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆಗೆ ಶುರು ಮಾಡ್ಬೇಕಂತ ಬೃಹತ್ ಮೆರವಣಿಗೆ ಶುರು ಮಾಡೋಕ್ಕೆ ಚಾಲನೆ ಎರಡು ಗಂಟೆಗೆ ಇಲ್ಲೇ ಪೆಂಡಲಿಂದ ನೀಡಲಾಗುತ್ತದೆ. ಕೇರಳ ಚಂಡಿ ಹಲವಾರು ಹಲವಾರು ಕಲಾ ತಂಡಗಳು ಭಾಗವಹಿಸಲಿದ್ದೇವೆ. ಲೋಕಲ್ನಲ್ಲಿರುವಂಥ ಕಲಾ ತಂಡಗಳಿಗೂ ಎಲ್ಲರಿಗೂ ಆಹ್ವಾನವನ್ನು ನೀಡಲಾಗಿದೆ.
ಆದ್ಯತೆ
ಅವರು ಈ ಮೆರವಣಿಗೆಯಲ್ಲಿ ಭಾಗವಹಿಸ ಭಾಗವಹಿಸುತ್ತಿದ್ದಾರೆ. ಮತ್ತು ಸುತ್ತಮುತ್ತ ನಮ್ಮ ದಾವಣಗೆರೆ ಜಿಲ್ಲಾದ್ಯಂತ ಎಲ್ಲ ಸದ್ಭಕ್ತರು ಈ ವಿಸರ್ಜನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಿಕೊಡ್ಬೇಕಂತಂದು ಕೇಳ್ಕೊತಿದ್ದೇವೆ.
ಸರ್ಕಲಲ್ಲಿ ಸಮುದ್ರ ಮಂಥನ ಅಂತ ಹೇಳಿ ಒಂದು ದ್ವಾರ ಬಾಗಿಲನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ ಅಲಂಕಾರ ಸಮಿತಿಯಿಂದ. ಅದು ಬಹಳ ಅದ್ಭುತವಾಗಿ ಈ ಈ ಬಾರಿ ಎಲ್ಲರನ್ನ ಎಲ್ಲ ಪ್ರೇಕ್ಷಕರನ್ನ ಸೆಳೆಯುವಂಥ ಒಂದು ದ್ವಾರ ಬಾಗಿಲಾಗಿ ಇರ್ತದೆ. ಆಮೇಲೆ ಸಾವಿರಾರು ಜನಕ್ಕೆ ಈಗಿನ ಈ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಅನ್ನ ಸಂತರ್ಪಣೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಸಂಜೆ ನಾಲ್ಕು ಗಂಟೆ ತನಕನೂ ಆ, ಆಮೇಲೆ ಅವರು ಬೇರೆಯವ್ರು ಮಾಡ್ತಾರೆ. ನಮ್ಮ ನಮ್ಮ ಕಮಿಟಿಯಿಂದ ಸಂಜೆ ನಾಲ್ಕು ಗಂಟೆ ತನಕನೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತೆ. ಕಾರ್ಯಕ್ರಮ ಮತ್ತೆ ವಿಸರ್ಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಗಕ್ಕೆ ಗಣಪತಿನ ಏನು ನಾವು ಹೇಳ್ತೀವೋ ಆ ಟೈಮಿಗೆ ಎಲ್ಲ ಸಂಘ ಸಂಸ್ಥೆಗಳು ಇದರಲ್ಲಿ ಭಾಗವಹಿಸಿ ಅನ್ನ ಸಂತರ್ಪಣೆ ಮತ್ತೆ ಮುಂದುವರಿಸ್ತಾರೆ. ಹಾಗಾಗಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಈ ಒಂದು ವಿಸರ್ಜನೆಯನ್ನ ಸಾರ್ವಜನಿಕರು ನಡೆಸ್ಕೊಡ್ಬೇಕಾಗಿ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದಾರೆ.
ವ್ಯಕ್ತಿಯಿಂದ ಆರನೇ ವರ್ಷದ ಗಣೇಶೋತ್ಸವ ಅದ್ದೂರಿ ಶೋಭಾಯಾತ್ರೆಯನ್ನ ಇದೇ ಭಾನುವಾರ ಆರನೇ ತಾರೀಕು ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕಂತ
ಆರನೇ ತಾರೀಕು ಹದಿನಾಲ್ಕು.
ತೀರ್ಮಾನ. ಹದಿನಾಲ್ಕನೇ ತಾರೀಕು ಸಾರಿ ಹದಿನಾಲ್ಕನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ಏನು ಪ್ರತಿ ವರ್ಷ ಡಿ ಜೆ ಮೂಲಕ ಅದ್ದೂರಿಯಾಗಿ ನಾವು ಆಚರಣೆ ಮಾಡ್ತಿದ್ವಿ. ಸಾವಿರಾರು ಜನರು ಹರಿಹರಕ್ಕೆ ಆಗಮಿಸಿ ಒಂದು ಹಿಂದೂ ಮಹಾಗಣಪತಿಗೆ ಒಂದು ಮೆರುಗು ತರ್ತಿದ್ರು. ಈ ವರ್ಷ ಏನು ಸರ್ಕಾರದ ನಿಯಮಾವಳಿಗಳನ್ನು ಪಾಲಿಸಿಕೊಂಡು ಜೊತೆಗೆ ಕಲಾ ತಂಡಗಳಿಗೆ ಅವಕಾಶ ನೀಡೋದ್ರ ಜೊತೆಗೆ ಯಾವುದೇ ರೀತಿ ಉತ್ಸವದ ಮೆರವಣಿಗೆಗೆ ಕಡಿಮೆ ಆಗದಂತೆಯೇ ನಾವು ಅದ್ದೂರಿ ಆಚರಣೆಗೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೇವೆ. ಜ ಈ ಭಾಗದ ಮಧ್ಯ ಕರ್ನಾಟಕದ ಜನರು ಹರಿಹರದ ಒಂದು ಗಣೇಶ ಮೆರವಣಿಗೆಯನ್ನು ನೋಡ್ಬೇಕಂತ ಏನು ಉತ್ಸುಕರಾಗಿದ್ರು, ಅದರಲ್ಲಿ ಏನು ಏನು ಡಿ ಜೆ ಇಂದನೇ ಕಡಿಮೆ ಆಗುತ್ತೆ ಅಂತ ಏನು ಭಾವನೆ ಬೇಡ. ಹಲವಾರು ಕಲಾ ತಂಡಗಳು ಈ ಉತ್ಸವಕ್ಕೆ ಬರ್ತಾ ಇದ್ದವು. ತಾವು ಎಲ್ಲರೂ ಬಂದು ಈ ಉತ್ಸವದಲ್ಲಿ ಭಾಗವಹಿಸಿ ಅದ್ದೂರಿ ಶೋಭಾಯಾತ್ರೆ ಮೂಲಕ ಗಣೇಶ ವಿಸರ್ಜನೆಯನ್ನ ಮಾಡೋಣ. ಹಾಗೂ ಏನು ಶಿವಮೊಗ್ಗ ವೃತ್ತದಲ್ಲಿ ಸಮುದ್ರ ಮಂಥನ, ಏನು ಶಿವಮೊಗ್ಗ ಒಂದು ಮಾದರಿಯಲ್ಲಿ ಏನು ಸಮುದ್ರ ಮಂಥನ ಒಂದು ಆ ದ್ವಾರಬಾಗಿಲ ಇತ್ತು, ಅದೇ ದ್ವಾರಬಾಗಿಲನ್ನ ಈಗ ಈಗಾಗಲೇ ಸಿದ್ಧತೆ ಆಗಿದೆ. ಇನ್ನು ಈ ನಾಳೆ ಅಥವಾ ನಾಡ್ದಲ್ಲಿ ಇನ್ನು ಒಂದು ದಿನದಲ್ಲಿ ಎಲ್ಲ ಪೂರ್ಣಗೊಳ್ಳುತ್ತೆ. ಅದ್ಭುತ ಎಲ್ಲ ಊರಿನ ಅಲಂಕಾರವನ್ನು ಕೂಡ ಈಗಾಗಲೇ ನಮ್ಮ ಆ, ಸಮಿತಿಯ ಸದಸ್ಯರು ಮಾಡ್ತಾ ಇದ್ದಾರೆ. ಹರಿಹರ ನಗರದ ಏನು ಹಿಂದೂ ಗಣೇಶ ಮಹೋತ್ಸವ ಅದ್ದೂರಿಯಾಗಿ ಆಚರಣೆ ಆಗುತ್ತೆ. ಗ್ರಾಮೀಣ ಭಾಗದ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ನಗರದ ಎಲ್ಲ ಸಂಸ್ಥೆಗಳು ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸುವ ಮೂಲಕ ಇನ್ನೂ ಹೆಚ್ಚು ಮೆರುಗು ನೀಡಬೇಕಂತ ನಮ್ಮ ಸಮಿತಿಯಿಂದ ತಮ್ಮೆಲ್ಲರಿಗೂ ಆಹ್ವಾನಿಸ್ತಿದ್ದೇವೆ. ಮೆರವಣಿಗೆಯಲ್ಲಿ ಹಲವಾರು ಕಲಾವಿದರು ಏನು ದೇ- ದೇವರ ವೇಷಭೂಷಣಗಳು ಹೊತ್ತಂತ ಏನು ಮೂರ್ತಿಗಳನ್ನ ಅವು ಅವರು ಕೂಡ ಬ- ಬರ್ತಾ ಇದ್ದಾರೆ. ಮಂಗಳೂರು ಮತ್ತು ಇತಿ ಬೇರೆ ಬೇರೆ ಭಾಗದಿಂದ ಕಲಾ ತಂಡಗಳನ್ನ ಕರೆಸ್ಲಿಕ್ಕಾಗಲೇ ನಮ್ಮ ಸಮಿತಿಯವರು ಸಿದ್ಧತೆ ಅವ್ರ ಜೊತೆ ಮಾತುಕತೆ ಮಾಡ್ತಾ ಇದ್ದಾರೆ. ಮೆರವಣಿಗೆ ಯಾವುದೇ ರೀತಿ ಕಡಿಮೆ ಆಗೋದಿಲ್ಲ. ತುಂಬಾ ಅದ್ಭುತವಾಗಿ ವಿಜೃಂಭಣೆಯಿಂದ ಆಗುತ್ತೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ಮೂಲಕ ಈ ಅದ್ದೂರಿ ಗಣೇಶೋತ್ಸವಕ್ಕೆ ತಾವು ಕೂಡ ಪಾಲ್ಗೊಳ್ಬೇಕಂತ.
ಕುಣಿತಿರೋದಲ್ಲ, ಅವ್ರಿಗೆ ಒಂದು ಸಂತೋಷಕ್ಕೆ ಒಂದು ಕಾರಣ ಆಗಿರ್ತದೆ ಡಿ ಜೆ ಒಂದು ಕಾರಣ. ಅದು ನಮಗೆ ಡಿ ಜೆ ಇದ್ರೆ ಸ್ವಾಗತನೇ. ಆದ್ರೆ ಕಾನೂನು ಪ- ಏನು ಈಗ ಕಾನೂನು ಏನು ಅವರು ಚೌಕಟ್ಟಿನಲ್ಲಿ ಅವ್ರು ಏನು ಇದನ್ನು ಹೊರಡಿಸಿದ್ದಾರೆ, ಅದ್ರ ಪ್ರಕಾರ ನಾವು ಈಗ ಮಾಡ್ಕೊಂಡು ಹೋಗ್ಬೇಕು, ಮಾಡ್ಕೊಂಡು ಹೋಗ್ತೇವೆ.
ಬ್ಯಾಲೆನ್ಸ್ ಎರಡು ಅತ್ಲಾಗ ಬಂತು. ಸರಿ.